ತುಂಬಾ ಜನ ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡ್ತಾರೆ. ಯಾಕೆ ಹೇಳಿ? ಮಣ್ಣಲ್ಲಿ ಎಲ್ಲಾ ಮಿನರಲ್ಸ್ ಇರ್ತಾವಲ್ಲ. ಕೆಲವ್ರು ಐರನ್ ಅಲ್ಲಿ ಮಾಡ್ತಾರೆ, ಅಲ್ಯೂಮಿನಿಯಂ ಅಲ್ಲಿ ಮಾಡ್ತಾರೆ, ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಮಾಡ್ತಾರೆ. ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ನಾಲ್ಕೈದು ಎಲಿಮೆಂಟ್ ಇಲ್ಲ ಹತ್ತು ಎಲಿಮೆಂಟ್ ಇರ್ತವೆ. ಬಟ್ ಮಣ್ಣಿನ ಪಾತ್ರೆಯಲ್ಲಿ ಎಲ್ಲಾ ಮಿನರಲ್ಸ್ ಮೈನಸ್ ಟ್ರೇಸಸ್ ಅಲ್ಲಿ ಇರುತ್ತೆ, ಬಟ್ ಎಲ್ಲ ಇರುತ್ತೆ. ಸೊ ಆಲ್ಮೋಸ್ಟ್ ನಾವು ಹೈಸ್ಕೂಲ್ಗೆ ಹೋಗೋ ತನಕನು ನಮ್ಮ ಮನೇಲಿ ಮಣ್ಣಿನವೇ ಇದ್ವು ಎಲ್ಲ ಹಳ್ಳಿನಲ್ಲಿ. ಯಾವಾಗ ನಾವು ಕಾಲೇಜಿಗೆ ಬರ್ತಾ ಬರ್ತಾ ಅವೆಲ್ಲ ಮಾಯ ಆಗ್ಬಿಟ್ಟು ಅಲ್ಯೂಮಿನಿಯಂ ಬಂತು. ಇವಾಗೆಲ್ಲ ಸ್ಟೈನ್ಲೆಸ್ ಸ್ಟೀಲ್ ಅಂತೆ ಅದಂತೆ ಇದಂತೆ ಯೂಸ್ ಮಾಡ್ತಿದ್ದಾರೆ. It's fine, ನಿಮ್ಮ ಅನುಕೂಲಕ್ಕೆ ತಕ್ಕನಂಗ್ ಮಾಡ್ಕೊಳ್ಳಿ. ನೀವು ಗಡಿಗೆನೆ ಮೇಂಟೈನ್ ಮಾಡಕ್ ಆಗಲ್ಲ, ಮಾಡಕ್ ಆದ್ರೆ ಮಾಡಿ. ಅದ್ರದ್ದು ಅಡ್ವಾಂಟೇಜಸ್ ಏನಪ್ಪಾ ಅಂದ್ರೆ you get all elements there. ಹಾಗಾಗಿ ಸೊ ಇವತ್ತು ಯಾವುದೇ ಒಂದು ಆರ್ಗನ್ ಫಂಕ್ಷನ್ ಮಾಡ್ತಿದೆ ಅಂದ್ರೆ ಅದಕ್ಕೆ ಆಹಾರ ನ್ಯೂಟ್ರಿಷನ್ ಸಪ್ಲೈ ಆಗೋದು ಎಲ್ಲಿಂದ ಅಂತಂದ್ರೆ ರಕ್ತದಿಂದ. ಅದು ಹಾರ್ಟ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರ್, ಸ್ಪ್ಲೀನು, ಪ್ಯಾಂಕ್ರಿಯಸ್, ಅಡ್ರಿನಲ್, ಯಾವುದೇ ಒಂದು ಆರ್ಗನ್ಗೆ ಆ ಎನರ್ಜಿ ಸಪ್ಲೈ ಆಗೋದು ಬ್ಲಡ್ ಇಂದ. ಆ ಬ್ಲಡ್ ಫಾರ್ಮೇಶನ್ ಆಗೋದು ಎಲ್ಲಿಂದ ಅಂತಂದ್ರೆ all elements which is there in the earth. ಆ ಮಣ್ಣಿನಲ್ಲಿ ಇರುತ್ತಲ್ವಾ, ಆ ಮಣ್ಣಿನಲ್ಲಿ ಇರ್ತಕ್ಕಂಥ ಖನಿಜಗಳಿಂದ.